ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ramapraveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಈ ಪ್ರಕೃತಿ, ಆ ದೇವರು ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥ ಒಂದು ಅದ್ಭುತವಾದ ಒಂದು ವರ ಅಂದರೆ ಪ್ರತಿ ತಿಂಗಳವರು ಮುಟ್ಟಾಗೋದು. ಯಾವಾಗ ಅವರು ಪ್ರತಿ ತಿಂಗಳು ಮುಟ್ಟಾಗೋದು ಸರಿಯಾದ ರೀತಿಯಲ್ಲಿ, ಸರಿಯಾದ ಕ್ರಮದಲ್ಲಿ, ಸರಿಯಾದ ಸಮಯಕ್ಕೆ ಆಗ್ತಾರೋ ಅವರು ಆರೋಗ್ಯದಿಂದ ಇದ್ದಾರೆ ಅಂತ ಅರ್ಥ. ಯಾವಾಗ ಈ ಪ್ರತಿ ತಿಂಗಳು ಮುಟ್ಟಾಗ್ತಾರೋ ಆ ಸಂದರ್ಭದಲ್ಲಿ ದೇಹದಲ್ಲಿರ್ತಕ್ಕಂಥ ಕೆಟ್ಟ ಅಂಶಗಳು ಹೊರಗಡೆ ಹೋಗ್ತದೆ, ರಕ್ತ ಶುದ್ಧಿ ಆಗ್ತದೆ, ಅವರು ಆರೋಗ್ಯದಿಂದ ಇರ್ತಾರೆ. ನಮ್ಮ ಭಾರತೀಯ ಮಹಿಳೆಯರ ಒಂದು ವೈಶಿಷ್ಟ್ಯತೆ ಏನು ಅಂದರೆ, ಅವರು ಯಾವಾಗಲೂ ನಿಸ್ವಾರ್ಥ ಜೀವನ ನಡೆಸ್ತಾರೆ. ತಮ್ಮ ಬಗ್ಗೆ ಕಾಳಜಿ, ಒಂದು ಲಕ್ಷ್ಯ ವಹಿಸೋದಿಲ್ಲ. ಯಾವಾಗಲೂ ಗಂಡ, ಮನೆ, ಮಕ್ಕಳು ಹೀಗೆ ಅವ್ರಗಳ ಬಗ್ಗೆನೇ ಹೆಚ್ಚು ಕಾಳಜಿನ ತೋರಿಸ್ತಿರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಹಲವಾರು ರೀತಿಯ ಮಾನಸಿಕವಾಗಿ, ದೈಹಿಕವಾಗಿ ತೊಂದರೆಗಳನ್ನ ಅನುಭವಿಸ್ತಾರೆ. ಹಾಗೂ ಇದು ಕಾಲಕ್ರಮೇಣ ಅವರಿಗೆ ಹಲವಾರು ರೀತಿಯ ಕಾಯಿಲೆಗಳಿಗೆ ಅವರು ತುತ್ತಾಗ್ತಾರೆ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಈ ಒಂದು ಮುಟ್ಟಿನ ಸಂದರ್ಭದಲ್ಲಿ ಆಗುವ ಏರುಪೇರುಗಳು, ವೈಪರೀತ್ಯಗಳ ಬಗ್ಗೆ ತಮಗೆ ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಹಲವಾರು ಮಹಿಳೆಯರಲ್ಲಿ ಮುಟ್ಟಿನ ಸಂದರ್ಭದಲ್ಲಿ ಬಿಳಿ ಮುಟ್ಟು ಅಥವಾ ಬಿಳಿ ಸೆರಗು, ಬಿಳಿ ಸ್ರಾವ ಅಥವಾ ವೈಟ್ ಡಿಸ್ಚಾರ್ಜ್ ಅಂತಾರೆ, ಲುಕೇರಿಯಾ ಅಂತ ಕರೀತಾರೆ, ಆಗುವ ಸಾಧ್ಯತೆಗಳಿರ್ತದೆ. ಇದಕ್ಕೆ ಕಾರಣ ಏನು, ಇದರ ಲಕ್ಷಣಗಳೇನು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಬಿಳಿ ಮುಟ್ಟಾಗೋಕ್ಕೆ ಕಾರಣ ಏನು ಅಂತಂದರೆ, ರಕ್ತಹೀನತೆ ಇದ್ದ ಸಂದರ್ಭದಲ್ಲಿ ಆಗ್ತದೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದ ಸಂದರ್ಭದಲ್ಲಿ ಆಗ್ತದೆ, ನಿದ್ರಾಹೀನತೆ ಇದ್ದ ಸಂದರ್ಭದಲ್ಲಿ ಆಗ್ತದೆ, ಅತಿಯಾದ ಟೆನ್ಷನ್ನು, ಸ್ಟ್ರೆಸ್ಸು, ಒತ್ತಡ ತಗೊಂಡಿದ್ದ ಸಂದರ್ಭದಲ್ಲಿ ಆಗ್ತದೆ, ವೀಕ್ನೆಸ್ಸು, ಸುಸ್ತಿದ್ದ ಸಂದರ್ಭದಲ್ಲಿ ಆಗ್ತದೆ, ಅತಿಯಾದ ವ್ಯಾಯಾಮ ಮಾಡುವ ಸಂದರ್ಭದಲ್ಲಿ ಇದು ಆಗ್ತದೆ. ಯೋನಿ ಭಾಗದಲ್ಲಿ, ಗರ್ಭಕೋಶದಲ್ಲಿ, ಗರ್ಭಕೋಶದ ಕಂಠದಲ್ಲಿರ್ತಕ್ಕಂಥ ಗ್ರಂಥಿಗಳಿಂದ ಈ ವೈಟ್ ಡಿಸ್ಚಾರ್ಜ್ ಆಗ್ತದೆ. ಇದರಿಂದ ಏನಾಗ್ತದೆ ಅಂದರೆ, ಯೋನಿ ಭಾಗ ಸ್ವಚ್ಛವಾಗಿರ್ತದೆ, ಲೂಬ್ರಿಕೇಟ್ ಆಗಿರ್ತದೆ ಹಾಗೂ ತೇವಾಂಶದಿಂದ ಕೂಡಿರ್ತದೆ. ಹಾಗೂ ದೇಹದಲ್ಲಿರ್ತಕ್ಕಂತಹ ಕೆಟ್ಟ ಅಂಶಗಳು, ಡೆಡ್ ಟಿಶ್ಯೂಗಳು, ಕೆಟ್ಟ ಬ್ಯಾಕ್ಟೀರಿಯಾಗಳು ದೇಹದಿಂದ ಹೊರಗಡೆ ಹೋಗ್ತದೆ. ಆದ್ರೂ ಕೆಲವೊಬ್ಬರು ಮಹಿಳೆಯರು ಗಾಬರಿಯಿಂದ ಹಾಸ್ಪಿಟ್ಲಿಗೆ ಬರ್ತಾರೆ. ಡಾಕ್ಟ್ರೇ, ಹಿಂಗೆ ಮುಟ್ಟಿನ ಸಂದರ್ಭದಲ್ಲಿ ಬಿಳಿ ಮುಟ್ಟಾಗ್ತಾ ಇದೆ ಎಂದು ಆತಂಕದಲ್ಲಿರ್ತಾರೆ. ಇದರಲ್ಲೂ ಎರಡು ವಿಧ ಇದೆ. ನಾರ್ಮಲ್ಲಾಗಿ ಯಾವುದು ವೈಟ್ ಡಿಸ್ಚಾರ್ಜು, ಅಬ್ನಾರ್ಮಲ್ಲಾಗಿ ಯಾವುದು ವೈಟ್ ಡಿಸ್ಚಾರ್ಜ್ ಅಂತ.
ನಾರ್ಮಲ್ಲಾಗಿ ವೈಟ್ ಡಿಸ್ಚಾರ್ಜ್ ಆಗ್ತಾಯಿತ್ತು ಅಂತಂದರೆ, ಬಿಳಿ ಮುಟ್ಟಾಗ್ತಾಯಿತ್ತು ಅಂದರೆ ಅದರ ಲಕ್ಷಣಗಳೇನು, ಚಿಹ್ನೆಗಳೇನು ಅಂತಂದರೆ, normal white discharge clear watery ಇರ್ತದೆ ಅಥವಾ ಮಿಲ್ಕಿ ವೈಟ್ ಇರ್ತದೆ, ತೆಳುವಾಗಿರ್ತದೆ, ಯಾವುದೇ ರೀತಿಯ ಕೆಟ್ಟ ವಾಸನೆ, ದುರ್ವಾಸನೆ ಇರೋದಿಲ್ಲ, ಯಾವುದೇ ರೀತಿ ನೋವು ಉರಿ ಇರೋದಿಲ್ಲ, ಮೂತ್ರ ತ್ಯಾಗ ಮಾಡಬೇಕಾದ್ರೂ ಯಾವುದೇ ಒಂದು ನೋವು ಉರಿ ಕಾಣಿಸ್ಕೊಳ್ಳೋದಿಲ್ಲ, ಹಾಗೂ ಸಂಭೋಗದ ಸಮಯದಲ್ಲೂ ಯಾವುದೇ ಒಂದು ತೊಂದರೆ ಅವರಿಗೆ ಆಗೋದಿಲ್ಲ. ಯಾವಾಗ ಇನ್ಫೆಕ್ಷನ್ ಜಾಸ್ತಿ ಆಗಿರ್ತದೋ, ಈ ಟ್ರೈಕೋಮೋನಿಯಾಸಿಸ್ ಅಂತಾರೆ, ಬ್ಯಾಕ್ಟೀರಿಯಲ್ ವೆಜೈನೋಸಿಸ್ ಅಂತಾರೆ, ಫಂಗಲ್ ಇನ್ಫೆಕ್ಷನ್ನು, ಈಸ್ಟ್ ಇನ್ಫೆಕ್ಷನ್ನು, ಈ ಥರ ಇನ್ಫೆಕ್ಷನ್ ಆದ ಸಂದರ್ಭದಲ್ಲಿ ಈ ವೈಟ್ ಡಿಸ್ಚಾರ್ಜು ಅದರ ಬಣ್ಣ ಚೇಂಜ್ ಆಗ್ತದೆ. ಅದರ ಲಕ್ಷಣಗಳೇನು ಅಂತಂದರೆ, ಈ ಹಲವು ಬಾರಿ ಈ ವೈಟ್ ಡಿಸ್ಚಾರ್ಜು ಹಳದಿ ಬಣ್ಣಕ್ಕೆ, ಕಂದು ಬಣ್ಣಕ್ಕೆ ಅಥವಾ ಹಸಿರು ಬಣ್ಣಕ್ಕೆ ತಿರುಗಿದ ಸಂದರ್ಭದಲ್ಲಿ ಇನ್ಫೆಕ್ಷನ್ ಸೋಂಕಾಗಿದೆ ಅಂತ ಅರ್ಥ. ಇದರ ಕನ್ಸಿಸ್ಟೆನ್ಸಿ ತೆಳುವಾಗಿಲ್ಲದೆ ದಪ್ಪವಾಗಿದ್ದ ಸಂದರ್ಭದಲ್ಲಿ ಇನ್ಫೆಕ್ಷನ್ ಆಗಿದೆ ಅಂತ ಅರ್ಥ. ಹೆಚ್ಚೆಚ್ಚು ವೈಟ್ ಡಿಸ್ಚಾರ್ಜ್ ಆಗ್ತಾ ಇತ್ತು ಅಂತಂದರೆ ಈ ಬಣ್ಣ ಬದಲಾಗಿ ಇದು ಇನ್ಫೆಕ್ಷನ್ ಆಗಿದೆ ಅಂತ ಅರ್ಥ. ಮೂತ್ರ ತ್ಯಾಗ ಮಾಡಬೇಕಾದ್ರೆ ಉರಿ ಇರ್ತದೆ, ನೋವು ಇರ್ತದೆ, ಸಂಭೋಗದ ಸಮಯದಲ್ಲೂ ಉರಿ ನೋವು ಇರ್ತದೆ. ಹಾಗೂ ಅವರು ಈ ಒಂದು ಮೂತ್ರ ವಿಸರ್ಜನೆ ಮಾಡುವಾಗ ಅವರಿಗೆ ಉರಿ ಜಾಸ್ತಿ ಇರ್ತದೆ. ಹಾಗೂ ಯೋನಿ ಭಾಗದಲ್ಲಿ ಬ್ಲಿಸ್ಟರ್ಗಳು, ಗುಳ್ಳೆಗಳಾಗಿರ್ತದೆ. ಹೀಗೆ ಹಲವಾರು ರೀತಿಯ ತೊಂದರೆಗಳಿರ್ತದೆ. ಸೊಂಟದಲ್ಲಿ ಪೆಲ್ವಿಕ್ ಪೇಯ್ನ್ ಅಂತ ಹೇಳ್ತಾರೆ, ಸೊಂಟ ಭಾಗದಲ್ಲಿ ಅತಿಯಾದ ನೋವಿರ್ತದೆ. ಹೀಗೆಲ್ಲ ಇದ್ದ ಸಂದರ್ಭದಲ್ಲಿ ಅವರಿಗೆ ಇನ್ಫೆಕ್ಷನ್ ಆಗಿದೆ ಅಂತ ಅರ್ಥ. ಇದನ್ನು ಚಿಕ್ಕದಲ್ಲಿ ಇದ್ದಾಗಲೇ ಒಂದು ನಿಮಗೆ ಕಾಣಿಸ್ಕೊಂಡಾಗಲೇ ತಜ್ಞ ವೈದ್ಯರನ್ನು ಭೇಟಿಯಾಗಿ ಸೂಕ್ತ ಚಿಕಿತ್ಸೆ ಔಷಧಿಯನ್ನು ತಗೊಂಡ್ರೆ ಅದು ಗರ್ಭಾಶಯಕ್ಕೆ ಹರಡೋದನ್ನು ತಾವು ತಡಿಬೋದು. ಇದನ್ನು ನೀವು ನೆಗ್ಲೆಕ್ಟ್ ಮಾಡ್ತು ಅಂದರೆ ಕಾಲಕ್ರಮೇಣ ಯೋನಿಯಿಂದ ಗರ್ಭಾಶಯ, ಗರ್ಭಾಶಯ ಕಂಠದಿಂದ ಗರ್ಭಾಶಯಕ್ಕೆ ಏನಾದರೂ ಹರಡ್ತು ಅಂದರೆ ಕೆಲವೊಂದು ಬಾರಿ ಬಂಜೆತನ ಆಗುವ ಸಾಧ್ಯತೆಗಳು ಇರ್ತದೆ. ಹಾಗೂ ಇದರಿಂದ ಹಲವಾರು ರೀತಿಯ ತೊಂದರೆಗಳಾಗ್ತದೆ. ಆದ್ದರಿಂದ ಇವನ್ನೆಲ್ಲ ಮನಗಂಡು ತಮಗೆ ಯಾವುದೇ ರೀತಿ ಈ ಒಂದು ಲಕ್ಷಣಗಳು ಕಾಣಿಸ್ಕೊಂಡ ಇದ್ದ ಸಂದರ್ಭದಲ್ಲಿ ತಕ್ಷಣ ಹತ್ತಿರವಿರುವ ತಜ್ಞ ವೈದ್ಯರನ್ನು ಭೇಟಿಯಾಗಿ ಸೂಕ್ತ ಸಲಹೆ ಸೂಚನೆಯನ್ನು ತಗೊಂಡು ಔಷಧೋಪಚಾರಗಳನ್ನು ಮಾಡಿಕೊಂಡು ಆರೋಗ್ಯದಿಂದ ಇರಬೇಕು ಅಂತ ಕೇಳ್ಕೊತೀನಿ. ಯಾಕೆಂದರೆ ನಮ್ಮ ದೇಶದಲ್ಲಿ ಮಹಿಳೆಯರ ಆರೋಗ್ಯವಾಗಿದ್ದರೆ ಮನೆ ಮಂದಿ ಎಲ್ಲ ಆರೋಗ್ಯವಾಗಿರ್ತಾರೆ, ಕುಟುಂಬ ಆರೋಗ್ಯವಾಗಿರ್ತದೆ, ಈ ದೇಶನೇ ಆರೋಗ್ಯವಾಗಿರ್ತದೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.